Welcome ನನ್ನ ಎಲ್ಲ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಯೂಟ್ಯೂಬ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಾಹನದ ಬಗ್ಗೆ ಮಾಹಿತಿ ನೋಡಿಕೊಳ್ಳುವುದಕ್ಕಿಂತ ಮುಂಚೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದರೆ ವಾಹನದ ನಾಲ್ಕು ಫೋಟೋಗಳು ಹಾಗೆ ವಾಹನದ ಫೋಟೋ ಕ್ಲಿಯರ್ ಆಗಿರಲಿ, ಸಂಪೂರ್ಣವಾಗಿ ಕಾಣ್ತಾ ಇರಲಿ ಫೋಟೋದಲ್ಲಿ ಅಂತ ಹೇಳ್ತಾ, ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಕಮಿಷನ್ ಇರಲ್ಲ, ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡದೆ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಿಸಲಾಗುವ ಏಕೈಕ ಯೂಟ್ಯೂಬ್ ಚಾನಲ್ ಇದಾಗಿದೆ ಸ್ನೇಹಿತರೆ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ವಾಹನ ಕಳಿಸಿಕೊಡಿ ಸ್ನೇಹಿತರೆ. ಇವತ್ತಿನ ಒಂದು ವಾಹನದ ಬಗ್ಗೆ ನೋಡೋಣ. ಒಂದು ಸ್ವರಾಜ್ ಕಂಪನಿಯ five four eight sorry Eicher ಕಂಪನಿಯ ಫೈವ್ ಫೋರ್ ಏಟ್ ಎಂದ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಈ ಒಂದು ಇಂಜಿನ್ನ ಒಂದು ಟ್ರ್ಯಾಕ್ಟರ್ನ ಓನರ್ ನೋಡೋದಾದ್ರೆ ಫಸ್ಟ್ ಓನರ್ ಗಾಡಿ ಇದಾಗಿದೆ ಸ್ನೇಹಿತರೆ. ತೆಗೆದುಕೊಳ್ಳೋರು ಸೆಕೆಂಡ್ ಓನರ್ ಆಗುತ್ತಾರೆ. ಈ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಇದೆ. ಒಂದು ಫೋರ್ಟಿ ಫೈವ್ ಎಚ್ ಪಿಯ eicher ಟ್ರ್ಯಾಕ್ಟರ್ ಇದಾಗಿದೆ, ಫಸ್ಟ್ ಓನರ್ ಟ್ರ್ಯಾಕ್ಟರ್ ಇದಾಗಿದೆ. ನಂತರ ಇದರ ಒಂದು ಡಾಕ್ಯುಮೆಂಟ್ಸ್ ಬಗ್ಗೆ ನೋಡೋದಾದ್ರೆ ನಲವತ್ತೆಂಟು ಎಚ್ ಪಿ ಟ್ರ್ಯಾಕ್ಟರ್ ಇದಾಗಿದೆ. ಡಾಕ್ಯುಮೆಂಟ್ಸ್ ಕೂಡ ಎಲ್ಲ ಕ್ಲಿಯರ್ ಇದ್ದಾವೆ. ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಇದ್ದರೂ ಅದನ್ನು ಮಾಡಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಒಂದು ಟ್ರ್ಯಾಕ್ಟ್ರು ಯಾವ ಲೊಕೇಶನಲ್ಲಿ ಅಂದರೆ ಕೇವಲ mini Vidhana Soudha Nagaraj second hand tractors ಅಂತ ಹೇಳಿದ್ದಾರೆ. ಈ ನಾನು ಆದಷ್ಟು ಹೇಳ್ತಾ ಇರ್ತೇನೆ ಸ್ನೇಹಿತರೆ, ಒಂದು ವಾಹನದ ಜಿಲ್ಲೆ, ತಾಲೂಕು, ಗ್ರಾಮ ಸಂಪೂರ್ಣವಾದ ಮಾಹಿತಿ ಕಳಿಸಿದರೆ ಮಾತ್ರ ಒಂದು ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಮಾಡಲು ಅನುಕೂಲವಾಗುತ್ತದೆ. ಕೊನೆಯದಾಗಿ ಬೆಲೆ ನೋಡೋದಾದರೆ ಕೊನೆಯದಾಗಿ ಬೆಲೆ ನೋಡೋದಾದರೆ ನಾಲ್ಕು ಲಕ್ಷ ತೊಂಬತ್ತು ಹೇಳಿದ್ದಾರೆ. ಅದು ಏನು ಫೈನಲ್ ಅಲ್ಲ, ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ಅಡ್ರೆಸ್ ಅವರನ್ನೇ ಕೇಳ್ಕೊಳ್ಳಿ. ಸಂಪೂರ್ಣವಾದ ಅಡ್ರೆಸ್ ಅವರು ಕೊಟ್ಟಿಲ್ಲ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮುಂದೆ ಬರುವ ವಿಡಿಯೋಗಳಿಗೆ.